ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಬಸವರಾಮಾನಂದ ಸ್ವಾಮೀಜಿಯವರ ಹುಟ್ಟುಹಬ್ಬದ ಆಚರಣೆಯನ್ನ ಗಣ್ಯರು ಹಾಗೂ ಮಠದ ಮಕ್ಕಳ ಸಮ್ಮುಖದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಠದ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ದಿನೋಪಯೋಗಿ ವಸ್ತುಗಳ ವಿತರಣೆ ಮಾಡಲಾಯಿತು. ಜೊತೆಗೆ ಹುಟ್ಟುಹಬ್ಬದ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ಸ್ವಾಮೀಜಿಗಳು ನೋಡಿದ್ರೆ ನಮ್ಮ ಒಂದು ಸ್ಫೂರ್ತಿ ಅವರು. ಯಾಕೆ ಅಂದ್ರೆ ನಾವ್ ಏನ್ ಕೆಲಸ ಮಾಡ್ಬೇಕಾದ್ರೂ ಅವ್ರ ತಿಳ್ಕೊತೀವಿ. ಹಾಗೆ ಅವ್ರು ನಮ್ಗೆ ನಮಗೆ ಅವ್ರು ನಮ್ಮಿಂದ ಅವರಿಂದ ನಮಗೊಂಥರ ಶಕ್ತಿ ಬರುತ್ತೆ, ಏನೋ ಮಾಡ್ಬೇಕು ಅಂತ ಮನ್ಸು ಬರುತ್ತೆ. ಯಾಕೆ ಅಂದ್ರೆ ನಾವು ಲಯನ್ಸ್ ಕ್ಲಬ್ ಒಳಗಿದ್ದೀವಿ, ಆಮೇಲೆ ಸುಮ್ಮ ಸಮಾಜ ಸೇವೆ ಮಾಡ್ತೀವಿ. ನಾವ್ ಏನ್ ಅನ್ಕೊಂಡಿವಿ, ಏನ್ ಮಾಡಿದ್ರು ನಮ್ಮ ಮಕ್ಕಳಿಗೆ ಮಾಡ್ಬೇಕು ಅಂತ ಒಂದು ಆಸೆ ನಮಗೆ. ಮಕ್ಕಳು ಬೆಳಿಬೇಕು, ಇವ್ರು ಬೆಳೆದು ಹೆಮ್ಮರ ಆಗ್ಬಿಟ್ರೆ ಅವ್ರು ಆಮೇಲೆ ನಮ್ಮ ಒಂದು ನಮ್ಮ ದೇಶಕ್ಕೆ ಒಂದು ಒಳ್ಳೆ ಪ್ರಜೆಗಳಾಗ್ತಾರೆ ಅಂದ್ಬಿಟ್ಟು ನಮ್ದು ಒಂದು ಅನ್ಸಿಕೆ. ಆಮೇಲೆ ಸ್ವಾಮೀಜಿಗಳ ಬಗ್ಗೆ ನನ್ನ ಹತ್ರ ಎರಡು ಮಾತಿಲ್ಲ, ಅಂತ ಸ್ವಾಮೀಜಿಗಳ ನಾವು ನೋಡೇ ಇಲ್ಲ. ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ, ಎಲ್ಲರ ಮೇಲೂ ಇರ್ಲಿ ಅಂತ ಆಸೆ ಕೇಳ್ತೀನಿ.
ನಂತರ ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ಬಸವರಾಮಾನಂದ ಸ್ವಾಮೀಜಿ ಮಾತನಾಡಿ, ಇದು ನನ್ನ ಹುಟ್ಟುಹಬ್ಬವಲ್ಲ, ಮಠದ ಮಕ್ಕಳ ಹುಟ್ಟುಹಬ್ಬ. ಈ ತಿಂಗಳಲ್ಲಿ ಜನಿಸಿದ ಮಠದ ಮಕ್ಕಳನ್ನು ಒಟ್ಟಿಗೆ ಸೇರಿಸಿ ಹುಟ್ಟುಹಬ್ಬದ ಆಚರಣೆ ಮಾಡಲಾಗ್ತಾ ಇದೆ. ಮಠದ ಭಕ್ತರು ಹಾಗೂ ಗಣ್ಯರು ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವುದು ನಮಗೆ ಸಂತಸ ತಂದಿದೆ ಎಂದು ತಿಳಿಸಿದರು.
ಬಸವಾದಿ ಪ್ರಮಥರನ್ನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಮಂದಿರದಲ್ಲಿ ಸ್ಮರಿಸುತ್ತಾ, ವನಕಲ್ಲು ಮಲ್ಲೇಶ್ವರ ಮಠದ ಹಿರಿಯ ವಿದ್ಯಾರ್ಥಿಗಳು ಮತ್ತು ಈಗಿನ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಇವತ್ತಿನ ಹುಟ್ಟುಹಬ್ಬದ ವ್ಯವಸ್ಥೆಯನ್ನ ಮಾಡಿಕೊಂಡಿರುವಂಥದ್ದು. ಇದು ನನ್ನ ಹುಟ್ಟು ಹಬ್ಬ ಅನ್ನುವುದಕ್ಕಿಂತ ಆಶ್ರಮದಲ್ಲಿ ಜೂನ್ ತಿಂಗಳಲ್ಲಿ ಹುಟ್ಟಿದ ಎಲ್ಲ ಮಕ್ಕಳ ಹುಟ್ಟುಹಬ್ಬವನ್ನ ಇವತ್ತು ಆಚರಿಸಲಾಯಿತು. ಇಂತಹ ಮಕ್ಕಳಿಗೆ ಹುಟ್ಟುಹಬ್ಬದ ಸಂದರ್ಭದ ಒಂದು ವ್ಯವಸ್ಥೆಯಲ್ಲಿ ಅವರಿಗೆ ನೋಟ್ ಪುಸ್ತಕ ಮತ್ತು ಅವರಿಗೆ ತಟ್ಟೆ ಮತ್ತು ಚೆಂಬು ನೀರು ಕುಡಿಯುವುದಕ್ಕೆ ಕೊಡುವಂಥದ್ದು, ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಈ ಮೂಲಕ ಒದಗಿಸುವಂಥದ್ದು. ಇದನ್ನ ನಮ್ಮ ಟ್ರಸ್ಟಿನ ಸರ್ವ ಸದಸ್ಯರು, ಸಮಸ್ತ ಭಕ್ತರು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂಥದ್ದು. ಇಂದು ಗೋಗುಳಿಗೆ ವಿಶೇಷವಾಗಿ ಪ್ರಸಾದವನ್ನ ನೀಡುವಂಥದ್ದು, ಮಕ್ಕಳಿಗೆ, ವಯೋವೃದ್ಧರಿಗೆ, ಮತ್ತೆ ಇವತ್ತು ಸಸಿಯನ್ನ ನೆಡುವುದರ ಮೂಲಕವಾಗಿ ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಎಲ್ಲರೂ ಮಠದ ಭಕ್ತರು ಮಾಡ್ತಾ ಇರುವಂತದ್ದು. ಇವತ್ತು ಬೆಳಗ್ಗೆ ವನಕಲ್ಲು ಮಲ್ಲೇಶ್ವರನಿಗೆ ಆ, ವಿಶೇಷ ಅಲಂಕಾರ ಪೂಜೆ ಅಭಿಷೇಕವನ್ನ ಮಾಡಿಸೋದ್ರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮ ಪ್ರಾರಂಭಗೊಂಡಿರುವಂತದ್ದು. ಇದು ಏನಪ್ಪಾ ಅಂತಂದ್ರೆ, ಇದು ಹುಟ್ಟುಹಬ್ಬ ಅಂತಂದ್ರೆ ಒಂದು ನೆಪ ಮಾತ್ರ. ಮಕ್ಕಳ ಆಶ್ರಮದ ಈ ತಿಂಗಳಲ್ಲಿ ಹುಟ್ಟಿರುವಂತದ್ದು ಮತ್ತು ನಾನ್ನೂರ ಐವತ್ಮೂರನೆಯ ಶರಣ ಸಂಗಮದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಟ್ರಸ್ಟಿನ ಖಜಾನ್ಸಿಗಳಾಗಿರುವ ರಾಮಕೃಷ್ಣಪ್ಪನವರು ಮತ್ತು ಚಿತ್ರದುರ್ಗ ಜಿಲ್ಲೆಯ ಗ್ಯಾರಂಟಿ ಅಧ್ಯಕ್ಷರಾಗಿರುವ ಶಿವಣ್ಣನವರು, ನಿವೃತ್ತ ಡಿ ಡಿ ಪಿ ಅವರು ನಮ್ಮ ರಾಮಣ್ಣನವರು ಮತ್ತು ನಮ್ಮ ಮಠದ ವಾರ್ಡನ್ಗಳು ಮತ್ತು ಹಾಸ್ಯ ಕಲಾವಿದರಾಗಿರುವಂತಹ ಹಾಸ್ಯ ಚಕ್ರವರ್ತಿ ಅಂತ ಕರೆಯುವಂತಹ ಜಗದೀಶ್ ಅವರು, ಜಗನ್ನಾಥ್ರವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ನಮ್ಮ ಟ್ರಸ್ಟಿನ ಸರ್ವ ಸದಸ್ಯರು, ಮಠದ ಆಡಳಿತ ಸಿಬ್ಬಂದಿ ವರ್ಗ ಮತ್ತು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ಮಠದ ದಾನಿಗಳಾಗಿರುವಂತಹ ಸಿಂಗ್ರಿ ಭಾಸ್ಕರ್ ಅವರು, ವೆಂಕಟೇಶ್ ಬಾಬು ಅವರು ಮತ್ತು ಅನೇಕರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತೆ ಆಶ್ರಮದ ಮಕ್ಕಳು, ಸುಮಾರು ಎಂಬತ್ತಕ್ಕೂ ಹೆಚ್ಚು ಆಶ್ರಮದ ಮಕ್ಕಳು, ವೃದ್ಧರು ಮತ್ತೆ ಗೋಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಖುಷಿ ಸಂತೋಷವನ್ನ ಪಡ್ತಾ ಇರುವಂತದ್ದು. ತಮ್ಮೆಲ್ಲರಿಗೂ ಶರಣಾರ್ಥಿ, ಶರಣು ಶರಣಾರ್ಥಿ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.